ನಮಸ್ಕಾರ ರೈತ ಬಂಧುಗಳೇ, ಸಾವಯವ ಕೃಷಿಯಲ್ಲಿ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುವ ಮತ್ತು ಕೋಟ್ಯಾಂತರ ಸೂಕ್ಷ್ಮ ಜೀವಿಗಳನ್ನು ವೃದ್ಧಿಸುವ ಸಂಜೀವಿನಿಯಾದ ಜೀವಾಮೃತವನ್ನು ಕೇವಲ ಐದು ನಿಮಿಷಗಳಲ್ಲಿ ಹೇಗೆ ತಯಾರಿಸುವುದು ಎಂಬುದನ್ನು ನಾವು ಈಗ ತಿಳಿದುಕೊಳ್ಳೋಣ.
ನೀನಿದ್ರಾಗ ಗೆದ್ದೇ ಗೆಲ್ತೀಯ.
ರೈತ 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 ಅನ್ನ ಕೊಡುವ ದಾತ.
ಜೀವಾಮೃತ ತಯಾರಿಕೆಗೆ ಬೇಕಾಗುವ ಸಾಮಗ್ರಿಗಳು: ಎರಡುನೂರು ಲೀಟರ್ ನೀರು, ಹತ್ತು ಕಿಲೋ ದೇಸಿ ಹಸುವಿನ ತಾಜಾ ಸಗಣಿ, ಐದರಿಂದ ಹತ್ತು ಲೀಟರ್ ದೇಸಿ ಹಸುವಿನ ಗೋಮೂತ್ರ, ಒಂದರಿಂದ ಎರಡು ಕಿಲೋ ಸಾವಯವ ಬೆಲ್ಲ, ಒಂದರಿಂದ ಎರಡು ಕಿಲೋ ಬೇಳೆ ಹಿಟ್ಟು, ಕಡ್ಲಿ, ಉದ್ದು, ಹೆಸರು ಯಾವುದಾದರೂ ಆಗಿರಬಹುದು, ಒಂದು ಹಿಡಿ ಮಣ್ಣು.
ಗೆದ್ದೇ ಗೆಲ್ತೀಯ.
ರೈತ ರೈತ ರೈತ.
ಎರಡುನೂರು ಲೀಟರ್ ಸಾಮರ್ಥ್ಯದ ಡ್ರಮ್ಮನ್ನು ಬಿಸಿಲು ಬೀಳದಂತೆ ನೆರಳಿನಲ್ಲಿಡಿ ಮತ್ತು ಎರಡುನೂರು ಲೀಟರ್ ನೀರು ಹಾಕಿ.
ಬೇಲಿಯ ಹೊರಗಡೆ ಬಂದ.
ಹತ್ತು ಕಿಲೋ ದೇಸಿ ಸಗಣಿಯನ್ನು ಐದರಿಂದ ಹತ್ತು ಲೀಟರ್ ಗೋಮೂತ್ರದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಹದವಾಗಿ ಬೆರೆಸಿ. ಚೆನ್ನಾಗಿ ಬೆರೆಸಿದ ಸಗಣಿ ಮತ್ತು ಗೋಮೂತ್ರವನ್ನು ರೆಡಿ ಮಾಡಿ ಈಗ ನಾವು ಸಾವಯವ ಬೆಲ್ಲ ಅಥವಾ ಕಪ್ಪು ಬೆಲ್ಲವನ್ನು ಒಂದರಿಂದ ಎರಡು ಕಿಲೋ ತೆಗೆದುಕೊಂಡು ಚೆನ್ನಾಗಿ ಪುಡಿ ಮಾಡಿ ಮತ್ತು ಅದನ್ನು ಡ್ರಮ್ಗೆ ಬೆರೆಸಿಕೊಳ್ಳಬೇಕು.
ಜೀತ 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 ದೊರೆಗಳ್ ಬೆಳೆಸಿದ ಭೂತ ಬೇಲಿ.
ನಾವು ತಯಾರಿಸಿದ ಸಗಣಿ ಮತ್ತು ಗೋಮೂತ್ರ ಮಿಶ್ರಣಕ್ಕೆ ಒಂದರಿಂದ ಎರಡು ಕಿಲೋ ಬೇಳೆ ಹಿಟ್ಟನ್ನು ಹಾಕಿ ಚೆನ್ನಾಗಿ ಕಲಸಿ ನಂತರ ಡ್ರಮ್ಗೆ ಅದನ್ನು ಸುರಿಯಬೇಕು. ಈಗ ನಾವು ತಯಾರಿಸಿದ ಮಿಶ್ರಣವನ್ನು ಎರಡು ನೂರು ಲೀಟರ್ ಡ್ರಮ್ಮಿಗೆ ಹಾಕಬೇಕು.
ನಾವು ಹಾಕಿದಂತಹ ಮಿಶ್ರಣಕ್ಕೆ ಒಂದು ಹಿಡಿ ಕೆಂಪು ಮಣ್ಣನ್ನು ಅಥವಾ ಕಪ್ಪು ಮಣ್ಣು, ಯಾವುದಾದರೂ ಮಣ್ಣನ್ನು ಹಾಕಿ ಚೆನ್ನಾಗಿ ಕಲಸಬೇಕು. ಈ ಮಿಶ್ರಣಕ್ಕೆ ಗಾಳಿ ತಗುಲಲು ದಿನಕ್ಕೆ ಕನಿಷ್ಠ ಎರಡು ಬಾರಿ ಕೋಲಿನಿಂದ ಚೆನ್ನಾಗಿ ಕಲಕುತ್ತಾ ಇರಬೇಕು. ಇದು ಜೀವಾಮೃತವನ್ನು ತಯಾರು ಮಾಡುವ ವಿಧಾನವಾಗಿದೆ. ಗಮನಿಸಿ, ಇದು ತಯಾರಾದ ಹದಿನೈದು ದಿನಗಳ ಒಳಗೆ ಬಳಸಬೇಕು. ನಂತರ ಇದರ ಶಕ್ತಿ ಕಡಿಮೆಯಾಗುತ್ತಾ ಹೋಗುತ್ತದೆ. ಧನ್ಯವಾದಗಳು.